ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತಮ್ಮನೇಲಿ ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಚಿನ್ನ ಮಾಡೋದು ಬೆಸ್ಟಾ ಅಥವಾ ದುಡ್ಡು ಕೂಡಿಡೋದು ಬೆಸ್ಟಾ ಅಥವಾ ಶೋಕಿ ಮಾಡೋದು ಬೆಸ್ಟಾ. ಸೊ ನೋಡಿ, ನಿಮ್ಮ ಇಷ್ಟ ಯಾವುದು ಬೆಸ್ಟ್ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೀವಿನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಬನ್ನಿ, ಇನ್ನು ಟಾಪಿಕ್ನ ಇನ್ನು ತಡ ಮಾಡೋದು ಬೇಡ. Money saving tips ಹಾಕಿ ಆಗಲೇ 3-4 ದಿನದ ಮೇಲಾಗೋಗಿದೆ. ಸೊ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇರ್ತೀರಾ ಅಂತ ನನಗೆ ಗೊತ್ತು. ಸೊ ಇನ್ನು ತಡ ಮಾಡಲ್ಲ, ನಿಮಗೆ ಇವತ್ತಿಂದ ದಿನಕ್ಕೆ ಒಂದು ಅಥವಾ ಎರಡಾದರೂ money saving tips ಬಂದೇ ಬರುತ್ತೆ. ಸೊ ಬನ್ನಿ ಇನ್ನು ಶುರು ಮಾಡೋಣ, ಏನೇನು ಹೇಗೆ ಹೇಗೆ ಸೇವಿಂಗ್ಸ್ ಅಂತ. ನನ್ನ ವಿಷಯಕ್ಕೆ ಬರೋ ಹಾಗಿದ್ರೆ, ನನ್ನನ್ನು ನೀವು ಕೇಳೋ ಹಾಗಿದ್ರೆ, ಹಣ ಕೂಡಿಡೋದು ಹೌದು ಬೆಸ್ಟೇ, ಆದರೆ ಚಿನ್ನ ಖರೀದಿಸೋದು ಡಬಲ್ ಬೆಸ್ಟ್ ಅಂತ ನನ್ನ ಪ್ರಕಾರ ಹೇಳ್ತೀನಿ. ಅದೇ ಶೋಕಿ ಮಾಡೋದು ಅಂದರೆ ಏನಿಲ್ಲ ಫ್ರೆಂಡ್ಸ್, ಶೋಕಿ ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ, ಎಲ್ಲರೂ ಕೂಡ ಮಾಡ್ತಾರೆ. ಆದರೆ ಯಾವ ರೀತಿಯಾದಂತಹ ಶೋಕಿ ಮಾಡಬೇಕು? ಓಕೆ, ಮೊದಲನೇದಾಗಿ ಚಿನ್ನ ಯಾಕೆ ಬೆಸ್ಟ್ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ದುಡ್ಡು ಕೂಡಿಡೋದು ಯಾಕೆ ಬೆಸ್ಟ್ ಅಲ್ಲ ಅನ್ನೋದನ್ನ ಕೂಡ ತಿಳಿಸ್ತೀನಿ. ದುಡ್ಡು ಕೂಡಿಡೋದ್ರಿಂದ ಹಣ ಒಂದು ಕಡೆ ಇರುತ್ತೆ ಸೇಫಾಗಿ, ಹೌದು, ಅದನ್ನ ನಾನು ಒಪ್ಕೋತೀನಿ. ಆದರೆ ಅದನ್ನು ಬೇರೆಯವ್ರಿಗೆ ಕೊಡೋಕ್ಕೂ ಆಗಲ್ಲ, ಇಟ್ಕೊಳ್ಳೋಕ್ಕೂ ಆಗಲ್ಲ, ಎಲ್ಲಿಟ್ಟಿದ್ದೀವಿ ಅನ್ನೋ ಮರ್ತೋಗೋ ಚಾನ್ಸಸ್ ಇರುತ್ತೆ. ಹಾಗೆ ಯಾವುದೇ ಒಂದು ಖರ್ಚಿಗೆ ಕೈಯನ್ನು ಎತ್ತಿ ಕೊಟ್ಬಿಡ್ತೀವಿ, ನನ್ನ ಹತ್ರ ಇದೆ ತಗೊಳ್ಳಿ ಅಂತ. ಎಂಥ ಮನುಷ್ಯರಿಗಾದರೆ, ಎಂಥ ಕಲ್ಲು ಹೃದಯಕ್ಕಾದರೂ ಅಷ್ಟೇ ಕರಗುವಂತಹ ಒಂದೊಂದು ಸಂದರ್ಭಗಳು ಬಂದುಬಿಡುತ್ತೆ. ಸೊ ಅಂಥ ಟೈಮಲ್ಲಿ ನಾವೇನು ಮಾಡ್ತೀವಿ, ದುಡ್ಡನ್ನು ಕೊಟ್ಬಿಡ್ತೀವಿ. ಸೊ ಅದೇ ಈಗ ಕೆಲವೊಂದೊಂದು ವಸ್ತು ಶೋಕಿ ಅಂದರೆ ಏನಿಲ್ಲ, ಬಟ್ಟೆ ತಗೊಳ್ಳೋದು, ಮನೆಗೆ ಬೇಕಾಗಿರುವಂತಹ ಐಟಮ್ಸ್ ತಗೊಳ್ಳೋದು, ಅನಾವಶ್ಯಕವಾಗಿ ಕೆಲವೊಂದು ಬಾರಿ ಹಣವನ್ನು ಖರ್ಚು ಮಾಡೋದು, ಇದನ್ನು ನಾವು ಶೋಕಿ ಅಂತ ಕರಿತೀವಿ. ಸೊ ಅದನ್ನು ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ಯಾಕಂದರೆ ಅವೆಲ್ಲ ನಮಗೆ ನೀಡ್ಸೇ. ಆದರೆ ಡಬಲ್ ನೀಡ್ಸ್ ನಾವು ಮಾಡ್ಕೋಬಾರ್ದು. ಬೇಕು ಬೇಡಗಳನ್ನ ನಾವು ಅರ್ಥ ಮಾಡಿಕೊಂಡು ತಗೊಳ್ಳೋದ್ರಿಂದ ನಮಗೆ ನೆಸೆಸರಿ ಥಿಂಗ್ಸ್ ಅಂತ ಬರುತ್ತೆ. ಇಲ್ಲ ಬೇರೆಯವರ ಒಂದು ತೋರಿಕೆಗೋಸ್ಕರ ನಾವು ತಗೊಳ್ಳುವಂತಹ ಒಂದೊಂದು ವಸ್ತುವು ಕೂಡ ಶೋಕಿ ಅಂತಲೇ ಅದು ಅರ್ಥ ಕೊಡುತ್ತೆ. ಸೊ ಇನ್ನು ಫೈನಲಿ ಬರುವಂತಹ ವಿಷಯ ಏನಪ್ಪ ಅಂದರೆ ಚಿನ್ನ. ಚಿನ್ನ ಯಾಕೆ ನನ್ನ ಪ್ರಕಾರ ತಗೋಬೇಕು ಅಂತ ಅಂತೀನಿ ಅಂದರೆ, ದಿನದಿಂದ ದಿನ ಚಿನ್ನದ ಪ್ರೈಸ್ ಜಾಸ್ತಿ ಆಗ್ತಿದೆಯೇ ಹೊರತು ಕಮ್ಮಿ ಆಗ್ತಾಯಿಲ್ಲ. ಓಕೆನಾ? ದುಡ್ಡು ನಾವು ಒಂದು ಕಡೆ ನಾವು 50,000 ಎತ್ತಿಟ್ಟಿದ್ದೆ ನಾನು ಹೋದ ವರ್ಷ ಅಂದರೆ, ಅದೇ 50,000ಕ್ಕೆ ನಾನು ಚಿನ್ನ ಕೊಂಡಿಟ್ಟಿದ್ದೆ ಹೋದ ವರ್ಷ ಅಂತ ಅಂದರೆ ಎಷ್ಟಾಗಿರುತ್ತೆ?
1 ಗ್ರಾಮ್ ಚಿನ್ನಕ್ಕೆ 6,000 ಆಗಿದೆ ಇವಾಗ. ಅದೇ ಲಾಸ್ಟ್ ಇಯರ್ ಸೇಮ್ ಟೈಮಿಂಗ್ಸಲ್ಲಿ 5,200 ರೂಪಾಯಿ ಇತ್ತು, ಓಕೆನಾ? ಸೊ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇಷ್ಟೇ, ಓಕೆ. ಇರೋ ಜಾಗದಲ್ಲೇ ಇದೇ ಇರುತ್ತೆ 50,000. ಅದೇ ಒಂದು ಚಿನ್ನ ತಗೊಂಡ್ರೆ 800 ರೂಪಾಯಿ ಜಾಸ್ತಿ ಆಗಿದೆ ವರ್ಷಕ್ಕೆ 1 ಗ್ರಾಮ್ ಚಿನ್ನಕ್ಕೆ, ಓಕೆನಾ? ಇಲ್ಲೇ ನೀವು ಅರ್ಥ ಮಾಡ್ಕೋಬೇಕು, 10 ಗ್ರಾಮ್ ಚಿನ್ನಕ್ಕೂ 50,000 ದುಡ್ಡಿಗೂ ಇರುವಂತಹ ಬೆಳವಣಿಗೆ ನೀವು ಇಲ್ಲೇ ನೋಡಿ ಅರ್ಥ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ನನ್ನ ಪ್ರಕಾರ ಒಂದು ಚಿಕ್ಕ ಗುಂಡಾಗಲಿ, ಓಕೆನಾ, ಚಿಕ್ಕ ಗುಂಡು ಬರುತ್ತಲ್ಲ ಅದನ್ನಾದರೂ ತೆಗೆದಿಡಿ ಕೊನೆಯ ಪಕ್ಷ ಅದು. ಇಲ್ಲ ಅಂದರೆ 1 ಗ್ರಾಮ್ ಕಾಯಿನ್ಸ್ಗಳು ಸಿಗುತ್ತೆ, ಅದನ್ನಾದರೂ ತೆಗೆದಿಡಿ. ಅಥವಾ ಕಾಯಿನ್ಸ್ಗಳು ಮಿನಿಮಮ್ ಎಷ್ಟಿದೆ ನಿಮ್ಮ ಅಕ್ಕಪಕ್ಕದಲ್ಲಿ ಹತ್ರ ಮನೆಗೆ, ಆ್ಯಕ್ಚುಲಿ ಹೇಳಬೇಕಂದ್ರೆ ಒಳ್ಳೆ ಚಿನ್ನದ ಅಂಗಡಿನ ಮನೆ ಅಕ್ಕಪಕ್ಕನೇ ನೋಡಿ ನೀವು ಇಟ್ಕೊಳ್ಳೋದ್ರಿಂದ ನಮಗೆ ಯಾವಾಗ ದುಡ್ಡು ಇರುತ್ತೆ, ಯಾವಾಗ ಕನ್ವೀನಿಯಂಟ್ ಯಾವಾಗಿರುತ್ತೆ ಆವಾಗ ಹೋಗಿ ತಗೊಳ್ತೀವಿ. ನಮ್ಮ ಭಾರತ ದೇಶದಲ್ಲಿ, ಭಾರತ ದೇಶ ಬೇಡ, ನಮ್ಮ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು 80% ಹೆಣ್ಮಕ್ಳು ಹೋಗಿ ತಗೊಳ್ಳುವಂತಹ ಶಕ್ತಿ ಇರುತ್ತೆ. ಇನ್ನು 20% ಹೆಣ್ಮಗುಗೆ ತಗೊಳ್ಳೋ ಶಕ್ತಿ ಇರಲ್ಲ. ಹೋಗಿ ಯಾರು ಬರಲಿ ಹೋಗೋಣ ಅನ್ನುವಂತಹ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತಾರೆ. ಸೊ ಅಂಥವ್ರು ಏನು ಮಾಡ್ಕೋಬೇಕು, ಮನೆ ಹತ್ರದಲ್ಲೇ ಒಂದು ಅಂಗಡಿನ ಗೊತ್ತು ಮಾಡಿಕೊಂಡು ಒಳ್ಳೆ ಚಿನ್ನ ಇರಬೇಕು, ಚಿನ್ನದ ಒಂದು ಮಿಕ್ಸ್ ಇರುತ್ತೆ. ಸೊ ನೋಡಿ ತಗೊಳ್ಳೋದ್ರಿಂದ ವಾಸಿ. ಒಂದು ಸಲ ಒಂದು ತಗೊಂಡು ನೀವು ಬೇರೆ ಕಡೆ ಚೆಕ್ ಮಾಡಿ ಕಂಟಿನ್ಯೂ ಮಾಡೋದು ಇನ್ನೂ ಒಳ್ಳೆಯದು ಅಂತ ನನ್ನ ಪ್ರಕಾರ ಹೇಳ್ತೀನಿ. ನಿಮ್ಮ ಪ್ರಕಾರ ಯಾವುದು ಬೆಸ್ಟು? ಸೊ ನೀಡ್ಸ್ ತಗೊಳ್ಳೋದಾ, ಶೋಕಿ ಮಾಡೋದಾ, ದುಡ್ಡು ಕೂಡಿಡೋದಾ ಅಥವಾ ಗೋಲ್ಡ್ ತಗೊಳ್ಳೋದಾ? ಇಷ್ಟೇ ನಾನು ಹೇಳಬಲ್ಲೆ. ಆಮೇಲೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡಲಾ? ಒಂದು 8 ಲಕ್ಷದ ಕಾರ್ನ ನಾವು ತಗೊತೀವಿ, ಓಕೆನಾ? ಅದರ ರೀಸೇಲ್ ವ್ಯಾಲ್ಯೂ ಒಂದು 50,000 ಕಿಲೋಮೀಟ್ರ್ ಓಡಿಸಿದ ತಕ್ಷಣವೇ ಅದರ ರೀಸೇಲ್ ವ್ಯಾಲ್ಯೂ ಅರ್ಧಕ್ಕೆ ಇಳಿದು ಬಿಡುತ್ತೆ, ಓಕೆ. 8 ಲಕ್ಷದಿಂದ 5ರಿಂದ 6 ಲಕ್ಷ, ಮುಕ್ಕಾಲು ಭಾಗ ಅಂತ ಅಂದ್ಕೊಳ್ಳೋಣ, 6ಕ್ಕೆ ಇಳಿದು ಬಿಡುತ್ತೆ. ಸೊ ಇವಾಗ ಏನಾಯಿತು? ಅದೇ ಚಿನ್ನ ತಗೊಂಡ್ರೆ 8 ಲಕ್ಷಕ್ಕೆ ಎಷ್ಟಾಗಿರುತ್ತೆ? ಇದರಲ್ಲೇ ನಿಮಗೆ ಅರ್ಥ ಆಗುತ್ತೆ ಚಿನ್ನಕ್ಕೂ ಹಾಗೆ ಕಾರ್ಗೆ ಇರೋ ಬೆಲೆ. ಹಾಗೆ ಕಾರ್ ತಗೋಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಕಾರ್ ಇರಲಿ, ಅದರ ಜೊತೆಗೆ ಚಿನ್ನನೂ ಕೂಡ ಇರಲಿ ಅನ್ನೋದು ನನ್ನ ಒಂದು ಉದ್ದೇಶ, ನಿಮಗೆ ಹೇಳಬೇಕು ಅನ್ನುವಂತಹ ಒಂದು ಉದ್ದೇಶ ಇದಾಗಿದೆ. ಸೊ ಮನೇಲಿ ಎಲ್ಲರೂ ಕೂಡ ಸೇಫ್ಟಿಗೆ ಅಂತ ಒಂದಿಷ್ಟಿಷ್ಟು ಹಣವನ್ನಾಗಲಿ ಅಥವಾ ಜ್ಯುವೆಲ್ಸನ್ನಾಗಲಿ ಎತ್ತಿ ಇಟ್ಕೊಳ್ಳಿ ಇವಾಗಲಿಂದನೇ ಅಂತ ಹೇಳ್ತಾ ಇವತ್ತಿನ ಈ ನನ್ನ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರೂ ಕೂಡ ನಾನು ಕೊಟ್ಟಂತಹ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ? ಸೊ ದಯವಿಟ್ಟು ಮಾಡಿ. ಹಾಗೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ನೋಡಿ. Thank you so much.